ಕನ್ಯಾ ನೋಡಿ ಬಂದಿದ್ಳು. ಕನ್ಯಾ ನೋಡಿ ಬಂದ ಹೊತ್ತಿನೊಳಗೆ ಏನಾತಪ್ಪ ಅಂತ ಕೇಳಿದ್ರೆ ಚಾರ್ಜ್ ಏನು ಕೊಟ್ರು ಅಂತಕ್ಕಂಥ ಅದನ್ನ ಹೇಳಿದ್ರು. ಇವ್ರು ಏನು ಮಾಡಿದ್ರು ಅಂದ್ರೆ ಇಂಡಿ ತಾಲೂಕು ಶಿರಡೋಣ ಗ್ರಾಮದೊಳಗೆ ಲಿಂಗ ಬೀರಾಣ ದೇವರದ ಆದ ಅಲ್ಲೆಲ್ಲ ಏನು ಪವಾಡಗಳು ನಡೀತಲ್ಲ, ಆ ಪವಾಡಗಳು ನಡೆದ ಹೊತ್ತಿನೊಳಗೆ ಹಿಂದ್ಗಡೆ ಅಲ್ಲಿ ಯಾರದಾರ ಅಂತ ಕೇಳಿದ್ರೆ ಸೀಲವಂತಿ ಅದಾಳಂತ ನಾವೆಲ್ಲ ಕೇಳಿದೀವಿ.
ಹೌದು.
ಆದ್ರ ಇವ್ರು ಏನು ಹೇಳಿದ್ರ ಅಂತ ಕೇಳಿದ್ರ ಅದ ಒಂದು ಸ್ವಲ್ಪ ಸರಿ ಸಮಂಜಸವಾಗಿರ್ತಕ್ಕಂಥ ಉತ್ತರ ಅದು ಸರಿ ಇತ್ತಂದ್ರೆ ಸರಿ ಐತಿ ಅಂತ ಒಪ್ಕೋಬೇಕು. ಯಾಕಂತ ಕೇಳಿದ್ರೆ ಇವತ್ತು ಸಿರಿಡೋಣ ಗ್ರಾಮದೊಳಗೆ ಬೀರ ದೇವ್ರನ್ನ ಗುಡಿಗೆ ಕಳಿಸಿಲ್ಲ. ಯಾಕೆ ಕಳಿಸಿಲ್ಲಪ್ಪ ಅಂತ ಕೇಳಿದ್ರೆ ಸೀಲವಂತಿ ಸಾಕ್ಷಾತ್ ಎಲ್ಲಿ ಕೈಲಾಸದಿಂದ ಬಂದ ಆಕಿ ಏನು ಮಾಡ್ತಾಳಂತ ಕೇಳಿದ್ರೆ ಗಾಡಿಯನ್ನು ತೆಗೆದುಕೊಂಡು ಹೋಗೋ ಮುಂದೆ ಅದು ಕಳಿಸಕ್ಕೆ ಬಡ್ದದು ಇನ್ನೂ ಅದ್ರ ಕಳಿಸಿಲ್ಲ ಅಂತ ಹೇಳ್ಕೋತ ಬಂದಾರ ಹಿರಿಯರ. ಅಲ್ಲಿ ಸೀಲವಂತಿ ಹಿಂದ್ಗಡೆ ಅದಾಳ, ಆ ಸ್ಥಾನನ ಬೀರಾಣ ದೇವ್ರು ಕೊಟ್ಟಾನಂತ ಎಲ್ಲ ಕಡೆ ಪ್ರಚಾರದ. ಅದಕ್ಕೆ ಏನ ಅಲ್ಲಿ ಇರ್ತಕ್ಕಂಥ ಎಳ್ಳುಗುಂತಿ ಬೀರಾಣನ ಮಗಳ ಸಂಬಂಧ ಚಾರ್ಜ್ ಅಲ್ಲಿ ಐತಿ ಅನ್ನತಕ್ಕಂಥದನ್ನ ಮಾತಾಡ್ಯಾರ ಇವ್ರ. ಅದಕ್ಕೆ ಸರಿ ಇತ್ತಂದ್ರ ಸರಿ ಐತಿ ಅಂತ ಒಪ್ಕೋಬೇಕು, ಇಲ್ಲಾಂದ್ರೆ ಬೇರೆ ಮಾತಾಡ್ಬೇಕು. ಮತ್ತೆ ಇನ್ನೊಂದು ಹೇಳ್ಯಾರ, ಸುಗ್ಗಲದೇವಿ ಮತ್ತು ಯಾರಪ್ಪ ಅಂತ ಕೇಳಿದ್ರ ಯಾರವ್ರ ಸುಗ್ಗಲದೇವಿ ಗಂಡ ಮುದ್ದುಗೊಂಡ.
ಹೌದು. ಹಂಗೋಡ.
ಸುಗ್ಗಲದೇವಿ ಮುದ್ದುಗೊಂಡಗ ಜಗದ್ಗುರು ರೇವಣ ಸಿದ್ಧ ತಿರುಗಾಡ್ಕೋತ ಬರೋ ಮುಂದೆ ಎದೆಯನ್ನು ಹಾಕಿ ಹೊಟ್ಟೆಯನ್ನು ಮುಟ್ಟಿ ನಿನ್ನ ಹೊಟ್ಟಿಲೇ ಸಿದ್ದರಾಮ ಹುಟ್ಟಿ ಬರ್ತಾನಂತೇಳಿ ಜಗಲ್ಲ ಸುತಿ ಸಾರ್ತದ ತಮ್ಮ.
ಹೌದು.
ಅದನ್ನು ಸರಿ ಹೇಳಿ ನಾವೇನ ನಿನಗೆ ತಪ್ಪನ್ನೋದಿಲ್ಲ, ಕರೆಕ್ಟ್ ಇದ್ದದ ಕರೆಕ್ಟ್ ಐತೆ ಅಂತ ನಾವು ಒಪ್ಕೋಬೇಕು.
ಹೌದಾ?
ಆದ್ರೆ ಅಲ್ಲಿ ವಿಷಯ ಆ ಭಂಡಾರ ಹಚ್ಚಾರ ಅನ್ನತಕ್ಕಂಥದ್ದನ್ನ ವಿಷಯ ಅವರು ಹೇಳಿದಾರ. ಸುಗ್ಗಲದೇವಿ ಹೊಟ್ಟಿ ಮುಟ್ಟ್ಯಾರ, ರೇವಣ ಸಿದ್ಧ ಬಂದಾನ, ಜಗ ಎಲ್ಲ ಸುತ್ತಿ ಸಾರ್ತದ ಬೀರು.
ಹೌದು.
ಅದು ಆ ವಿಷಯನೂ ಕೂಡ ಒಂದ್ ಸ್ವಲ್ಪ ಚರ್ಚೆ ಆಗ್ಬೇಕನ್ನತಕ್ಕಂಥದ್ದು ವಿಷಯದ. ಸರಿ ಇದ್ರ ಸರಿ ಅನ್ನೋ. ಯಾಕಂದ್ರೆ ಜಗದ್ಗುರು ರೇವಣ ಸಿದ್ಧ ಸುಗಲಾದೇವಿ ಹೊಟ್ಟಿ ಯಾವಾಗ ಮುಟ್ಟಿದಲ್ಲ ಇಡೀ ಜಗತ್ತು ಪ್ರಸಿದ್ಧ ಆಗಿರ್ತಕ್ಕಂಥ ಸಿದ್ದರಾಮ ಹುಟ್ಟಿ ಬಂದಾನ. ಇದು ಏನೈತೆ ಅದರಿಂದ ಸರಿ ಅದ.
ಹೌದು.
ಮಲ್ಲು ಮಾಸ್ತರ್ ಬಹಳ ಚೆನ್ನಾಗಿ ಹಾಡಿ. ಇನ್ನು ಪದ್ಯವನ್ನು ಮಾಡಿರ್ತಕ್ಕಂಥ ನಮ್ಮ ಶಿವನಿಗೆ ಶಿವರಾಯ ಮಾಸ್ತರ್, ಸಂಕನಾಳ ಗುರುನಿಂಗ ಮಾಸ್ತರ್ನ ಜೋಡ, ಸಂಕನಾಳ ಗುರುನಿಂಗ ಅಲ್ಟಾಳ ಕಲಮೇಶ್ ಅವರಿಬ್ರು ಸಾಹಿತ್ಯಗಾರ ಜೋಡ ಅಂತ ಹೇಳಿ ಜಗ ಎಲ್ಲ ಸುದ್ದಿ ಸಾರ್ತದ.
ಹೌದು. ಹಾ.
ಸಿರಿಡೋನ ಮಾಸ್ತರ ಲಮನಟ್ಟಿ ತುಕಾರಾಮ ಅವ್ರ ಜೋಡಿ ಬೇರೆ.
ಹೌದು.
ಹಿಂಗೇನದಾವ ಅಂದ್ರೆ ಜೋಡಿ ಅದಾವ. ಯಾರ ಸೋನಾಳ ಹನುಮಂತಗೌಡ, ನಿಡೋಣಿ ಕುಲಕರ್ಣಿ, ಇವೆಲ್ಲ ಏನದಾವ ಜೋಡು ಗಡಿಗಳದಾವ.
ಸರ್, ಇನ್ನ ಇನ್ನೊಂದು ಜೋಡಿ ಆದ್ರಿ ಕೌಜಲಿ ಇಟ್ಟಂದು ಇಂಡಿ ಜಟ್ಟಿ ಹಾಪಂದ್ರಿ
ಯಾರದನ್ರಿ? ಅಲ್ಲ, ಅದು ಸತ್ಯದ ಸರ್. ಯಾಕಂತ ಕೇಳಿದ್ರ ಇಂಡಿ ಜಟ್ಟಾಪ್ ಹೆಂಗ ಗರ್ಸ್ನ್ಯಾಗ ಗೂಟ ಬಡ್ದಂಗ ಮಾತು ಮಾತಾಡ್ತಿದ್ಲ, ಕೌಜಲಗಿ ಇಟ್ಟಲ್ ಹಸಿಗೂ ಆಡ್ಯಾಗ ಹಳ್ಳ ಹೊಡೆದಂಗ ಮಾತಾಡ್ತಕ್ಕಂತ ನಮ್ಮ ಕೌಜಲಗಿ ಇಟ್ಟಲ್.
ಎರಡು. ಹೌದು.
ಇವು ಅಡ್ಡು ಜೋಡ ಗಡಿಗಳು ಸರ್ ಅವು.
ಎರಡು ಎರಡು ಹೋಗ್ಯಾವ.
ಯಾಕಂದ್ರ ಅವ್ರ ಅವ್ರ ಈ ಸ್ಟೇಜ್ ಮೇಲೆ ಅಕಸ್ಮಾತ್ ಬಂದಿದ್ರಂದ್ರೆ ಇಡೋಡಿಗೆ ಜಗಳಾಡಿ ಗಿಗಳಾಡಿ ಹುಯ್ಲ ಹುಯ್ಲ ಅಂತ ಯಾರು ದಿಮ್ಮಿ ಕುತ್ಕೊಂಡು ಆದ್ರೆ ಯಾರು ಉಳಿದ್ರೆ ಹಿಂಗೆ ನಡೀತಿದ್ದು. ಇದು ಹಂಗಲ್ಲ, ಇದು ಸಿದ್ಧರ ಶಿವಸ್ಥಾನ ಅಗದಿ ಉತ್ತಮ ರೀತಿದ್ ಮಾಡ್ಲಿಕ್ಕತ್ತಿದ್ರಿ.
ಹೌದು.
ಶಿವನಿಗೆ ಶಿವರಾಯ ಮಾಸ್ತರಪ್ಪ ಅಂತ ಕೇಳಿದ್ರೆ ಕೇವಲ ಒಂದು ನಾಲ್ಕೈದು ವರ್ಷನೊಳಗೆ ಫಾರ್ಮ್ ಮೇಲೆ ಸಾಹಿತ್ಯ ಬಂದಿರತಕ್ಕಂಥ ಸಾಹಿತ್ಯದ ಸಾರ್ವಭೌಮ ಅಂತ ಹೇಳಿ ನಾವು ಅವನಿಗೆ ಏನು ಕರಿತೀವಿ ಅಂದ್ರೆ ಎಲ್ಲರಿಗೂ ಕರಿತೀವಿ.
ಹೌದು.
ಸಾಹಿತ್ಯದ ಸಾಮ್ರಾಟ ಅರಟಾಳ ಕಲ್ಮೇಶಿಗೆ ಕರೆದ್ರ ಸಾಹಿತ್ಯದ ಸೌರಭೌಮ ಅಂತ ಹೇಳಿ ನಮ್ಮ ಶಿವನಿಗೆ ಶಿವರಾಯ ಮಾಸ್ತರ ಮೇಲೆ ಇಲ್ಲಿ ಇಲ್ಲಿ ಕೂಡ ಬಸ್ತಾಡ ಗ್ರಾಮದೊಳಗೆ ಮಲ್ಲಕಾರಿ ಅಂತೇಳಿ ಶಿವನಿಗೆ ಶಿವರಾಯ ಮಾಸ್ತರ್ ಶಿಶುಮಗ ಒಬ್ಬದಂತಮ್ಮ. ಅವೇನು ಕಾರ್ಯಕ್ರಮ ಐತೆ ಅಂತ ಬಂದಿಲ್ಲ, ಎದಕ್ಕೆ ಬಂದಿಲ್ಲ ಗೊತ್ತಿಲ್ಲ.
ಹೌದು.
ಇಡೋಟಿಗೆ ಬೆಟ್ಟಾಗ ಬರೋ ಸ್ಟೇಜ್ ಮೇಲೆ ಏನು ಬಂದಾನು
ಮುಂಜಾನೆ ಮುಂಜಾನೆ ನಾಷ್ಟ ಮಾಡಿಸ್ತಾನ ಅಂತ ಹೇಳ ನೋಡ್ರಿ.
ಇರ್ಲಿ. ಈಗಾಗಲೇ ಅವನ ಕಾರ್ಯಕ್ರಮ ಮುಗಿಸ್ಕೊಂಡು ನೀನು ಕಾರ್ಯಕ್ರಮ ಹಾಡ್ಯಾರಂತ ನಿಧಿಗೆಡೆಯಾಗಿ ಮನೆಗಿರ್ಬೇಕು ಬಹುಶಃ. ಇರ್ಲಿ. ಈಗ ಒಟ್ಟಾರೆಯಾಗಿ ಕಾರ್ಯಕ್ರಮ ಬಹಳ ಯಶಸ್ವಿ ಪೂರ್ಣಾಗಿ ಎರಡನೇ ಸಂಧಿಗೆ ಬೀರೋಣ.
ಏರ್ಲೆ. ಹೌದು. ಓರಿ.
ಹೆಂಗಪ್ಪ ಅಂತ ಕೇರ, ಎರಡ ಕಾಲ ಮೇಲೆ ನಡೀದು ನೋಡಿದ್ವಿ ನಾವೆಲ್ಲ, ಕಾಲ ಮೇಲೆ ನಡೀದು ನೋಡಿದೀವು.
ಹೌದಾ?
ಆದ್ರೆ ಕೈ ಮೇಲೆ ನಡೆದು ತೋರಿಸಿದ ಒಂದ್ಸರಿ ಚಪ್ಪಾಳೆ ತಟ್ರಿ ಸರ್ ಅವಾಗ. ಇದು ದತ್ತಿ ಕುಣಿತತಿ.
ಏ ಎದ್ ನಿಂದ್ರ ಮಾದಪ್ಪ.
ನಿನ್ನ ಹೆಸರು ಹೇಳತ್ತಮ್ಮ.
ಏ ಹೇಳ್ತಮ್ಮೆ.
ಏ ಎದ್ ಎದ್ನಿಲ್ಲ ಎದ್ನಿಲ್ಲ ಪಟ್ನ ಹೇಳ ಹೆಸರು ಹೇಳ.
ಎದ್ ಏ ಫೋಟೋ ಹೊಡ್ರಿ ಅದು.
ಹಾ, ಮಲ್ಲು.
ಮಲ್ಲು.
ಮಲ್ಲು ಏನ್ ಮಾಡಿದಪ್ಪ ಅಂತ ಕೇಳಿದ್ರೆ, ಇವತ್ತ ಮಲ್ಲು ಏನ್ ಮಾಡಿದ ಅಂತ ಕೇಳಿದ್ರೆ, ಇಂಡಿ ತಾಲೂಕು ಹಲಸಂಗಿ ಗ್ರಾಮದ ಒಳಗ ತಾಳ ಬಾರಿಸ್ತಕ್ಕಂಥ ಮಲ್ಲು ಹೆಂಗ್ ನಡೆದಂತ ಕೇಳಿದ್ರೆ, ನಾವೆಲ್ಲ ಕಾಲಲ್ಲೇ ಹೊಡ್ಕೋತ ಹೋಗ್ತೀವಿ.
ಹೌದು.
ಇವತ್ತು ಕೈಲೇ ತಾನು ಬ್ಯಾಲೆನ್ಸ್ ಮ್ಯಾಲ ಬಹುಶಃ ಅದು ಎಲ್ಲರಿಗೂ ಬರೋದಿಲ್ಲ ಸರ್. ಭಾಳ ಪ್ರಾಕ್ಟೀಸ್ ಮಾಡಿದಾಗ ನಮ್ಮಲ್ಲಿ ಆಲಕನೂರೊಳಗೆ ದತ್ತಿ ಕುಣಿತಿತ್ತು. ಒಬ್ಬ ಕಾಕ ಸಣ್ಣ ಹುಡುಗರಿಗೆ ಕಲಿಸಿದ್ದ, ಅದು ಈಗ ಬಹುಶಃ ಕಡಿಮೆ ಆಗ್ಯದ ನಮ್ಮಲ್ಲಿ. ಅಂತ ದತ್ತಿ ಕುಣಿತದೊಳಗಿಂದ ಎರಡ ಕೈ ಮೇಲೆ ನಡೀತಕ್ಕಂಥ ಕೆಲಸ ಮಲ್ಲು ಮಾಡಿದೀಪ. ನಿನಗೆ ಬೀರದೇವ್ರ ಮಾಳಿಗರಾಯ ಧನ್ಯದವಲ ಸಿರಿ ಸಂಪತ್ತು ಕೊಡ್ಲಿ. ಹಾ, ಅದಕ್ಕೆ ಕಾರೋಪ್ ನೀರಿನಾಗ ಏನೋ ಸೂಜಿ ತೆಗಿತಾನಂತ, ಅದೇನು ಸೂಜಿ ತೆಗೆದು ಏನು ಬ್ಯಾಡಿಲ್ಲಪ್ಪ. ಈಗ ಏನದ ನಿಂದ ಏನದ ನೋಡು ಕುಬೆ, ಹೊತ್ತೇರೋದ್ರಾಗ ಆ ತಾಳಿನವ್ರಿಗೆ ನೀವು ಕಡಿಮೆ ಆಗಿರಬಾರ್ದು.
ಹೌದಾ? ಬೋರ್ಗ್ಯಾವ್ರಿಗೆ ಹೊಟ್ಟೆ ಕಡಿಮೆ ಮಾಡ್ಬಾರ್ದು.
ಯಾಕಂತ ಕೇಳಿದ್ರೆ ಇವತ್ತು ಈಗಾಗಲೇ ಬೋರ್ಗಿ ಮೇಳದವ್ರು ಏನ್ ಮಾಡ್ಯಾರ ಅಂತ ಕೇಳಿದ್ರೆ, ತಾಳ ಬಾರಿಸಿ, ಡಗ್ಗ ಬಾರಿಸಿ, ದಿಮ್ಮು ಬಾರಿಸಿ ಆಕಾಶ ಹೌದು ಅನ್ಸ್ಕೊಂಡು ಬಿಟ್ಟಿತ್ತಮ್ಮ. ನಿನ್ನ ಜೋಡಿ ನಮ್ಮ ಗಡಿಗಳು ಈ ಸರಿ ಬಂದಾರ.
ಏ ಬಂದೇವಲ್ಲ.
ನಿನ್ನ ಮುರಿದು ಹೋಗ್ಯಾರ ಪ್ರಭಾವತಿ. ಇನ್ ಹೆಂಗ್ ಮಾಡ್ತೀನಿ ನನಗೆ ಗೊತ್ತಿಲ್ಲ ಅಡಿಕೆ. ಈ ಅವಿ ಏನ್ ಮಾಡ್ಯಾಳ ಅಂತ ಕೇಳಿದ್ರೆ, ಅಂಬಿಕಾ ತಳಗ್ ಹೋಗಿ ನಿತ್ತು ಬಾರಿಸಿದ್ರ ಯೂಟ್ಯೂಬ್ದವ್ರ ಯೂಟ್ಯೂಬ್ದವ್ರ ವಾಯರ್ ಕಡೆ ಲಕ್ಷ ಇಲ್ಲ, ವಾಯರ್ ಬೀಳುದ ಕಡೆ ಲಕ್ಷ ಇಲ್ಲ ಅವ್ರದ್ದು.
ಕುಂಡ್ಯ.
ಹಟ್ ಲಕ್ಷ ಕೊಟ್ಟು ಹಾಡ ಕೇಳಾಕತ್ತಾರ ಯಾರು ಯೂಟ್ಯೂಬ್ದವ್ರು. ನೀ ಹೆಂಗ್ ಮಾಡ್ತೀನಿ ನಿನ್ನ ಕಾಯಕ್ಕೆ ನೋಡು ನೀ ಈ ಸಂದಿಗೆ.
ಹೌದು. ಆಕಾಶ ಆಕಾಶ ಕುಂಡ್ಯ ಕೈಯಾಗ ಎತ್ತಿ ಹೋಗದೇವ್ ಹೊಡ್ರಿ.
ರಾಮು ಹಂಗ ಬಿಡುಂಗಲ್ಲ, ಅಂಬಿಕಾನ್ ಹಂಗ ಬಿಡುಂಗಿಲ್ಲ. ಇವತ್ತು ಹೊತ್ತೇರೋದ್ರಾಗ ನಿಮ್ದು ಏನೈತಾರ ಮೊದಲನೇ ಸಂದಿಗೆ ಹೆಂಗ ಎಬ್ಸಿಲ್ಲ ಅಂಬಿಕಾನ್ ಜೋಡಿಗೆ ಜೋಡ್, ತಾಳಕ್ಕೆ ತಾಳ, ರಾಗಕ್ಕೆ ರಾಗ, ಡಗ್ಗಕ್ಕೆ ಡಗ್ಗ, ಡೊಳ್ಳಿಗೆ ಡೊಳ್ಳು. ಆದ್ರೆ ಇವ್ ಎರಡು ಜೋಡಿ ಗಡಿಗಳಿಗೆ ನಿಮ್ಮಲ್ಲಿ ಇಲ್ಲ. ಏ ಎದ್ನಿಲ್ರಿ ನಿಮ್ದಿಬ್ರು ಅವಿ ಅವಿ ಎದ್ನಿಲ್ರಿ, ಇವ್ರಿಬ್ರಿಗೂ ಜೋಡಿ ಗಡಿಗಳು ಆಚೆ ಕಡೆ ಇಲ್ಲ.
ಎದ್.
ಇದಕ್ಕೆ ಯಶವಂತ ಕಾಕ ಲಟ್ಟೆವ್ರು ಏನ್ ಮಾಡ್ಯಾರ ಅಂತ ಕೇಳ್ರೆ, ಇಕ್ಕಿಗೆ ಐವತ್ತು ರೂಪಾಯಿ, ಇಕ್ಕಿಗೆ ಐವತ್ತು ರೂಪಾಯಿ ಸ್ಪೆಷಲ್. ಭಾಳ ಚಂದ ಹಾಡಾಕತ್ತಾರವಿ, ದನಿ ಗುಡಾಕತ್ತಾರ. ಒಂದ್ ಸ್ವಲ್ಪ ಎಲ್ಲೇ ಹೋಗುವಂಗ ಕಾಣ್ತಾರೆ, ಹಿಡ್ಕೋತಾಳೆ ಯವ್ವ ಈಕಿ. ಯವ್ವ ನಿಂದ ಕಲಾ ಚಲೋ ಐತೆ ಯವ್ವ, ಹಿಂಗ ಹೋಗ್ಲಿವ ಮುಂದ.
ಹೌದ್ರಿ.
ಆದ್ರ ನೀ ಗಡಿ ಮೂರು ಮಂದಿ ಕೆಲಸ ನೀ ಒಬ್ಬಕ್ಕೆ ಮಾಡಾಕತ್ತ, ನೀ ಹಗರಿಲ್ಲವ ನೋಡು ನೀ ಈ ಸಂದಿಗೆ ಹೆಂಗ ಮಾಡ್ತಿ.
ಹೌದಾ?
ಇಬ್ರು ಇಬ್ರಿಗೂ ಐವತ್ತೈವತ್ತು ರೂಪಾಯಿ ಕಲಾಕಾಣಿಕೆ ಕೊಟ್ಟಾನ ನಮ್ಮ ಯಶವಂತ ಕಾಕ ಲಟ್ಟೆ ಅವರು. ಇನ್ನು ಅದೇ ತೆರನಾಗಿ ಈ ಮೇಳಕ್ಕೆ ಧನಸಹಾಯ ಮಾಡಿರ್ತಕ್ಕಂಥ ಎಲ್ಲ ಕಾಣಿಕೆ ಕೊಟ್ಟಿರ್ತಕ್ಕಂಥವ್ರು, ಧನಸಹಾಯ ಅನ್ನೋದಿಲ್ಲ ನಾವು ಇದಕ್ಕೆ, ಕಲಾವಿದರಿಗೆ ಗೌರವ ಸೂಚಿಸ್ತಕ್ಕಂಥ ರಾಮ ಕರಿಯಪ್ಪ ಲಟ್ಟೆ ಒಂದು ನೂರು ರೂಪಾಯಿ, ಫಿರೋಜ್ ಕರಿಯಪ್ಪ ಲಟ್ಟೆ ಒಂದು ನೂರು ರೂಪಾಯಿ, ಕರಿಯಪ್ಪ ಲಟ್ಟೆ.